ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಊಟಕ್ಕೆ ಬಂದಿರಿ, ಊಟ ಮಾಡಂಬರ್ರಿ. ಏನು ಮಾಡ್ಯಾರ ನೋಡಂಬ್ರಿ ಊಟಕ್ಕೆ ಅಡುಗೆಗೆ. ಏನು ಮಾಡ್ರಿ ಇವತ್ತು?
ನೋಡ್ರಿ, ಏನೇನು ಮಾಡೀನಿ ಅಂತಂದ್ರೆ ಹೀರಿಕಾಯಿ ಪಲ್ಯ ಮಾಡೀನಿ, ಮತ್ತು ದಾಲ್ ಮಾಡೀನಿ, ಇದ್ರ ರೈಸ್ ಐತಿ, ಇಲ್ಲೊಂದು ಸ್ವಲ್ಪ ಕಡ್ಲೆ ಪುಡಿ ಮಾಡೀನಿ ರೀ, ಖಾಲಿ ಆಗಿತ್ತು. ಇದೆಲ್ಲ ಮಾಡೋದು ಎದಕ್ಕೆ ವೀಡಿಯೋ ಮಾಡಿಲ್ಲ ಅಂತಂದ್ರೆ ಸ್ವಲ್ಪ ಕರೆಂಟ್ ಹೋಗ್ಬಿಟ್ಟಿತ್ತು ರೀ, ಫೋನ್ಯಾಗ ಚಾರ್ಜ್ ಇದ್ದಿಲ್ಲ. ಈಗ ಬಂತು, ಒಂದು ಹತ್ತೊಂಬತ್ತು ಪಾಯಿಂಟ್ ಆಗೈತೇನು ರೀ.
ಹ್ಞೂ, ತೊಂಬತ್ತು ಪಾಯಿಂಟ್ ಐತಿ.
ಈಗ ಬಂತು ರೀ ಕರೆಂಟ್, ಅದಕ್ಕೆ ಈಗ ಚಾ ವೀಡಿಯೋ ಮಾಡಕತ್ತೀನಿ ನೋಡಿರಿ. ಇಷ್ಟೊತ್ಲಿದ್ದ ಚಂತನ ಹೆಂಗೆ ನಮ್ಮದು ಇದು ಇರ್ತಂತ ತೋರಿಸ್ತೀನಿ ರೀ ನಿಮಗೆ. ಚಪಾತಿ ಮಾಡಿ ನೋಡಿರಿ, ಇನ್ನು ಈಗ ಜಸ್ಟ್ ಮಾಡೀನಿ ರೀ. ಇನ್ನು ಬಟ್ಟೆ ತೊಳ್ದು ಹಾಕ್ಬೇಕು, ಇವ್ರಿಗೆ ಊಟ ಊಟಕ್ಕೆ ಕೊಟ್ಟು ಆಮೇಲೆ ತೊಳ್ದು.
ಹೀರಿಕಾಯಿ ಪಲ್ಯ.
ಹ್ಞೂ, ಸಾಕಾ?
ಹ್ಞೂ, ಸಾಕು ಸಾಕು ಸಾಕು.
ಸ್ವಲ್ಪ ಕಡಲೆ ಪುಡಿ ಹಾಕ್ಲ?
ಹ್ಞೂ ಹ್ಞೂ.
ನೋಡು ಸ್ವಲ್ಪ.
ಸಾಕು. ಹೌದು. ಹೀರಿಕಾಯಿ ಪಲ್ಯ, ಚಪಾತಿ, ಕಡ್ಲೆ ಪುಡಿ, ಚಟ್ನಿ.
ಊಟ ಮಾಡಕ್ಕೆ ಎಲ್ಲ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ನಾವು ಅಷ್ಟು ಚಪಾತಿ ಮಾಡಿದ್ವೆಲ್ಲ ತೆಗ್ದಿಡ್ಬೇಕು ರೀ. ಟೈಮ್ ಆತಲ್ಲ, ನಮ್ಮ ಮನೆಯವ್ರು ಊಟಕ್ಕೆ ಬಂದ್ರೆ.
ನೀನು ಊಟ ಮಾಡಿಬಿಡ್ತವ.
ನಾನು ದಾಡ ಉಂಟ್ನಪ್ಪ ವಲ್ಲ ನನಗೆ. ಹ್ಞೂ ಹ್ಞೂ.
ಟೈಮ್ ಆಯ್ತು, ಉಂಡ್ಬಿಡಕ್ಕಿತ್ತು.
ಅಲ್ಲ ಅಲ್ಲ, ಈಗ ಅವ್ರು ಸಾಲಿದ್ದ ಬಂದಿಂದ ಊಟ ಮಾಡ್ತಾರೆ. ಅಲ್ಲ ರೀ, ಒಂದು ಕುಕ್ಕರಾರ ತೊಗೊನಮ್ಮ. ಹಾಂ ರೀ, ಒಂದು ಕುಕ್ಕರಾರ ನೋಡೋಣ ರೀ.
ಹ್ಞೂ. ನೋಡೋಣ ತಡಿ, ಯಾವ ರೊಕ್ಕ ಇಲ್ಲ ನನ್ನ ಕಡೆಗೆ, ಯಾವ ರೊಕ್ಕ ಬರಲಿ ನೋಡೋಣ. ಸದ್ಯಕ್ಕೆ ಯಾವ ಇಲ್ಲ ಈಗ.
ಹ್ಞೂ. ಬ್ಯಾಳೆ ಪಾಳೆ ಕುದಿಸೋಕೆ ಎಷ್ಟು ತಿಪ್ಪಲಾದಾಗ ಆಗ್ಬಿಟ್ಟೈತೆ ನೀನು. ಅಲ್ಲೇ ಒಲೆ ಮ್ಯಾಗ ಹಾಕಿರ್ತೀನಿ ರೀ ಫ್ರೆಂಡ್ಸ್ ಬ್ಯಾಳಿನ. ಏನಾರು ಮಾಡೋದಿತ್ತಂದ್ರೆ ಅಷ್ಟೇ, ರೊಟ್ಟಿ ಪಟ್ಟಿ ಎಲ್ಲ ಅಲ್ಲೇ ಮಾಡ್ತೀನಿ. ಅದೊಂದು ಕುಕ್ಕರ್ ಒಂದು ಆತಂದ್ರೆ ಅದಿಲ್ಲ.
ಹ್ಞೂ ಹ್ಞೂ.
ಅವು ಎಷ್ಟೆಷ್ಟು ಅದಾವೇನು, ಹೆಂಗೆ ಹೆಂಗೆ ಅದಾವೆ, ನಾವು ತಗೊಂಡಿಲ್ಲ ರೀ ಇಷ್ಟು ದಿನ ಆದ್ರೂ. ಅದು ಒಂದು ಇತ್ತು ರೀ, ಅದು ನಮ್ಮ ಅವ್ವಾರು ಕೊಡಿಸಿದ್ದು, ಅದು ಎಲ್ಲ ಇದಾಗಿ ಅದು ಹೋಗ್ಬಿಡ್ತಿ ಅದು.
ಬ್ಲಾಸ್ಟ್ ಆಗಿಬಿಡ್ತದ.
ನೀರಿನ ಸೌಂಡ್ ಆಗಲ್ಲ. ಇಲ್ಲ ಅಪ್ಪ, ಕ್ಯಾಮ್ರಾ ಚಾಲೂ ಮಾಡಿಲ್ಲ.
ಕೂಡ ಮಾತಾಡ ನೀನು.
ನಮ್ಮ ಚಾ ಕಿಟ್ಟೆ ಅಮ್ಮ.
ಹ್ಞೂ.
ಯಾಕವ್ವ ಯಾಕ ಸಿಟ್ಟು ಬಂದೈತ್ರಿ ಅಮ್ಮಗೆ? ಅಡಿಗೆ ಅಂತ್ರ ಎಲ್ಲ ಐತ್ರಿ. ಟೈಮ್ ಈಗ ಆರೂವರೆ ಏಳು ಗಂಟೆಗೆ ಬಂದೈತಿ. ನೀರಿಷ್ಟು ನೀರು ತುಂಬಿನ್ರಿ ತುಂಬಿನ್ರಿ. ಹೊಳ್ಳಿ ವೀಡಿಯೋ ಚಲೋ ಮಾಡೋದು ಆಗಲಿಲ್ಲ, ಯಾಕಂತಂದ್ರೆ ಇವತ್ತು ಕೆಲಸ ನನಗೆ ಪುರ್ಸೊತ್ತಿಗೆ ಇದ್ದಿಲ್ಲ. ಈಗ ಸುಪ್ರಿಯಾ ಸೌಮ್ಯ ಎಲ್ಲ ಬಂದು ಈಗ ಅಂದ್ರೆ ನಾಲ್ಕು ಐದು ಗಂಟೆಗೆ ಬಂದಾರ್ರಿ ಅವರು. ಬಂದು ಒಂದೆರಡು ರೀಲ್ಸ್ ಇದ್ದು ರೀಲ್ಸ್ ಮಾಡಿದ್ವಿ. ಮತ್ತು ನಮಸ್ಕಾರ ರೀ.
ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಚಾ ಮಾಡಿರೇನಮ್ಮ?
ಹ್ಞೂ, ಇಟ್ಟಿನಿ.
ನೀರು ಅಷ್ಟು ತುಂಬಿನ್ರಿ ಇಲ್ಲಿ. ಇಲ್ಲಿ ಹೊರಗೆ ಹೋಗ್ಬರ್ರಿ. ಇಲ್ಲಿ ನೋಡ್ರಿ, ನಾವು ಅವ್ರ ಸ್ಕೂಲ್ಯಾಗ ಡ್ಯಾನ್ಸ್ ಐತಂತ್ರಿ ಸುಪ್ರಿಯಂದು ಸೌಮ್ಯಂದು ಇಬ್ಬರದು. ಅದಕ್ಕೆ ಸುಪ್ರಿಯಾ ಅದು ಇನ್ನೊಂದು ಫೋನ್ಯಾಗ ಅದು ಡ್ಯಾನ್ಸ್ ಹಾಡು ಬರ್ಸ್ಕೊಳಕತ್ತಾಳ್ರಿ.
ಯಾವ್ದು?
ಬಟ್ಟೆ ಎಲ್ಲ ತೊಳೆದು ಹಾಕೀನಿ, ಎಲ್ಲ ಕಾಲು ಒರ್ಸವು ಅವನ್ನೆಲ್ಲ. ಮತ್ತು ಕೆಲಸ ಅಂತ್ರ ಪುರ್ಸೊತ್ತಿಗೆ ಇದ್ದಿಲ್ಲ ರೀ. ಮತ್ತು ನಮ್ಮ ಯಜಮಾನ್ರು ಅದ ಟೈಮಿಗೆ ಬಂದರು, ಮೋಟ್ರ್ ಹಚ್ಚಿ ಕೊಟ್ಟರು, ಅಷ್ಟು ಮತ್ತೆ ತುಂಬಿದೆ. ಬಾರಿ ಒಳಗೆ ಹೋಗೋಣ. ಈಗ ನೋಡ್ರಿ ಬಂದಾರ, ಈಗ ಚಹಾ ಕಾಯಕತ್ತೀವ್ರಿ ಈಗ ಎಲ್ಲಾರು. ಅಲ್ಲ ಸ್ವಾಮಿ?
ಹ್ಞೂ.
ಚಾ ಇನ್ನೂ ಕುದಿಯಕತ್ತೈತಿ.
ಹ್ಞೂ, ನನಗೆ ದೊಡ್ಡ ಗ್ಲಾಸ್ನ್ಯಾಗ ಸೋಸು.
ಹ್ಞೂ.
ಅಷ್ಟು ಕುಡಿಬೇಡ, ಸ್ವಲ್ಪ ಕುಡಿಬೇಕು ಚಾನ. ದೊಡ್ಡ ಗ್ಲಾಸ್ ಅಂದ್ರೆ ಅದೇನು ಟಾಣಿ ಇದನ್ನು ಮಾಡಿ ಏನು ಜ್ಯೂಸು?
ಇಲ್ಲ, ಏನಾಗಲ್ಲ.
ಮುಂಜಾನೆ ಅಲ್ಲಪ್ಪ, ಮುಂಜಾನೆಂತ ಊಟ ಮಾಡಿಲ್ಲ.
ಜ್ಯೂಸ್ ಮಾಡಿ ಅದನ್ನು. ಹ್ಞೂ.
ಈಗ ಒಂದು ಗ್ಲಾಸ್ ಚಹಾ ಕುಡಿತೇವೆ ಅಂತ ನೋಡು.
ಹ್ಞೂ.
ಇಲ್ಲ, ಏನಾಗಲ್ಲ.
ಈಗ ಸ್ವಲ್ಪ ಆರಾಮದಾಳ ಮತ್ತು ಏನಾದ್ರು ಹುಷಾರು ತಪ್ಪಬೇಕಲ್ಲ ಈಗ.
ಹ್ಞೂ. ನಿಮ್ಗೆ ನಾವು ದಿನ ದಿನ ಹೇಳಿದ್ರ ಸುಳ್ಳಾಗತ್ತೆ ರೀ ಫ್ರೆಂಡ್ಸ. ನಮ್ಮ ಮಮ್ಮಿಯರು ನಿಜ ಹೇಳ್ಬೇಕಂದ್ರೆ ಇವತ್ತೂ ಊಟ ಮಾಡಿಲ್ಲ ಅಂತ ನೋಡ್ರಿ. ನಮ್ಮ ಅಪ್ಪಾಜಿಯವರು ಫೋನ್ ಹಚ್ಚಿದ್ರಿ ಆಗಲೇ, ನಿಮ್ಮ ಮಮ್ಮಿ ನಿಮ್ಮ ಗುಡನ ಕರ್ಕೊಂಡು ಊಟ ಮಾಡ್ರಿ ಅಂತಂದು.
ನಾವು ಉಣ ಉಣಕ್ಕೆ ಬಂದ ಹೊತ್ನ್ಯಾಗ ನಾ ಸೌಮ್ಯ ಬಂದೆ ಉಣ್ತೀನಿ ಅಂತಂದ್ಲು.
ನಮ್ಗೇನಂದ್ರೆ ರಾತ್ರಿ ಅಪ್ಪನ ಕೂಡ ಉಣ್ತೀನ ಅಂದ.
ಹ್ಞೂ, ಹೆಂಗಾರು ಮಾಡ್ಯಾಳ ಕೊಡೋಕೆ ತಿಳ್ದಂಗೆ.
ಈಗ ಉಣ್ದ್ನಲ್ ಬಿಡು, ಮುಂಜಾಲಿದ್ದು ಮಧ್ಯಾಹ್ನದ್ದು ಈಗ ಉಂಡ್ಬಿಡ್ತೀನಿ.
ಯಾವಾಗಾರು ಉಣ್ಣು, ನಿನ್ಗೆ ಯಾರಾದ್ರು ಹೇಳ್ಯಾರ?
ಇಟ ಅದು ಇಟ ಅನ್ನೋದು.
ನೋಡ್ರಿ, ಊಟದ ಸಂಬಂಧ ಅಷ್ಟೆಲ್ಲ ಬೇಸ್ಗೆಬೇಕು ನೋಡ್ರಿ ನಾನು.
ನೀನು ತಿಳ್ದಂಗೆ ನೀ ಮಾಡು.
ಇರಲಿ ಬಿಡು, ನಾನು ಏನು ಊಟ ಮಾಡ್ಲಿಕ್ಕಂದ್ರೆ ಏನು ಇದಾಗಲ್ಲ, ಸತ್ತೋಗಲ್ಲ ಮೊಮ್ಮಕ್ಳಿಗೆ.
ನಾವು ನಾವು
ಈ ಚಹಾ ಸೋಸಕತ್ತೇವ್ ನೋಡ್ರಿ ಈಗ. ಊಟದ ಸಂಬಂಧ ಇಷ್ಟೆಲ್ಲ ಬೇಸ್ಗೆಬೇಕು ನೋಡ್ರಿ ನಾ. ಇನ್ಕ ಸರಿ. ಹ್ಞೂ
ಸೋಸ್ಲಾ?
ಹ್ಞೂ ಸೋಸು.
ಊಟ ಯಾಕೆ ಮಾಡೋಲ್ಲ ನೀನು? ಹಾಂ.
ಹಂಗೆ.
ಮುಂಜಾನೆ ಅವಲಕ್ಕಿ ತಿನ್ನು ಅಂದ್ರೆ ಅದಕ್ಕೂ ಒಲ್ಲೆ ಅಂದಿ, ಮಧ್ಯಾಹ್ನ ಊಟನೂ ಮಾಡಲಿಲ್ಲ. ಊಟ ಬಿಟ್ಟು ಏನು ಮಾಡ್ಬೇಕಂತ ಮಾಡಿದ್ದಿ?
ಅದು ಉಣ್ಬೇಕಂತ ಅನ್ಸಾಗೆ ಇಲ್ಲ ನನಗೆ.
ಹೌದಾ?
ಹಂಗದ.
ನಿಮ್ಮಿಬ್ರು ಚಾಯ್ ಐತ್ ನೋಡ್ರ.
ಹ್ಞೂ ಹ್ಞೂ ರೀ, ಹ್ಞೂ ರೀ ಮೇಡಮ್ಮವ್ರೆ.
ಗುದ್ದೆ ಬ್ಯಾಡ್ರಿ.
ಹ್ಞೂ, ಇಲ್ಲ ರೀ. ನಮ್ಮ ಮನ್ಯಾಗ ಐತಲ್ರಿ ಫ್ರೆಂಡ್ಸ್, ನಮ್ಮ ಮನ್ಯಾಗ ಸ್ಟ್ರಿಕ್ಟ್ ಅಂತಂದ್ರೆ ನಮ್ಮ ಸೌಮ್ಯನೇ ರೀ. ಅಲ್ಲ ರೀ?
ಹ್ಞೂ.
ಭಾಳ ಸ್ಟ್ರಿಕ್ ಅದಾಳಲ್ಲ ಸೌಮ್ಯ.
ಹ್ಞೂ, ಹಂಗಿರ್ಬೇಕು ಮತ್ತೆ.
ಹ್ಞೂ.
ಚಹಾ ಕುಡಿಯೋದು.
ಹ್ಞೂ.
ಚಹಾ ಕುಡಿಯೋಕೆ ಬರ್ರಿ ಎಲ್ಲರೂ.
ಚಲೋ ಐತಿಲ್ಲ?
ಹ್ಞೂ, ಚಲೋ.
ನನ್ನ ಚಾ ಇಲ್ಲಿ ಐತೆ ನೋಡ್ರಿ. ಕಡ್ಮೆ ಕೊಡಕತ್ತಾರ ರೀ ಅದಕ್ಕೇನು. ಇತ್ತೀಚಿಗೆ ನನಗೆ ಚಾವು ನಮ್ಮ ಮನ್ಯಾಗ ಕಡಿಮೆನ ಕೊಡಕತ್ಯಾರ. ಸುಮ್ಮನೆ ನಾವ ಸೋಸ್ಕೊಂಡ್ ಕುಡಿಯೋದು ಬೇಸ್ ಅದು.
ಇನ್ಮ್ಯಾಗ ಬಂದ ಮಾಡಿಬಿಡಮ್ ತಡಿ ಚಾದು.
ಅಯ್ಯಪ್ಪ, ಚಾ ಬಂದ್ ಮಾಡಿದ್ರೆ ನಡೆಯಲ್ಲ, ನನ್ನ ಜೀವನ ಅದ್ರಾಗ ಐತಿ.
ಹ್ಞೂ, ಬರೀ ಚಹಾ ಕುಡ್ಕೊಂತ ಕುಂತ್ರೆ ಕೂಡ್ಬಿಟ್ಟು ಚಲೋ ಆಯ್ತಂದ್ರೆ.
ಜೀವನ ನಂದು ಚಾದಾಗ ಐತಿ ನೋಡ್ರಿ. ಚಾ ಬರ್ರಿ ಎಲ್ಲರೂ ಕುಡಿಯಕ್ಕೆ. ಅಡಿಗೆ ಎಲ್ಲ ದಾಲು ಪಲ್ಯ ಎಲ್ಲ ಐತ್ರಿ. ಚಪಾತಿ ಅದಾವ ಇನ್ನು. ಇದು ಕಡ್ಲೆ ಪುಡಿ ಒಂದು ಡಬ್ಬಿ ಕಾ ಹಾಕಿಡ್ಬೇಕ್ರಿ. ಒಂದು ಡಬ್ಬಿ ಇಲ್ಲಿ ಐತಲ್ರಿ, ಇದನ್ನು ತಿಕ್ಕಿಟ್ಟೈತಿ. ಈಗ ಸೌಮ್ಯರ ನಾನಾರ ಹಾಕಿಡ್ತೀವಿ. ರೈಸ್ ಐತ್ರಿ ಇನ್ನು ನೋಡ್ರಿ. ಅಡಿಗೆಲ್ಲ ಹಂಗೈತ್ರಿ. ಈಗ ಇದನ್ನು ಬಿಸಿ ಮಾಡಿಬಿಡ್ತೀನಿ, ಬಿಸಿ ಮಾಡಿ ಅದನ್ನ ಊಟ ಮಾಡ್ತೀವಿ ರೀ.